ಸನ್ಯಾಸ ಧರ್ಮವನ್ನು ಮತ್ತೊಂದು ಪ್ರಸಂಗದಲ್ಲಿ ಬ್ರಹ್ಮವೈವರ್ತ ಪುರಾಣ ಹೇಳ್ತದೆ. ರಕ್ತೈಕವಾಸ ದಂಡೀಚ ಬಿಭರ್ತಿ ಮೃತ್ಕಮಂಡಲುಂ ಸರ್ವತ್ರ ಸಮದರ್ಶೀಚ ಸ್ಮರೇನ್ ನಾರಾಯಣಂ ಸದಾ. ಉಳಿದೆಲ್ಲ ವಿಷಯಗಳಂತೂ ಸರಿ, ರಕ್ತ ಬಟ್ಟೆಯನ್ನು ಧಾರಣೆ ಮಾಡಬೇಕು, ಕಮಂಡಲು, ದಂಡ ಇತ್ಯಾದಿಗಳ ಧಾರಣೆ ಸರಿ. ಪ್ರಧಾನವಾಗಿ ಸ್ಮರೇನ್ ನಾರಾಯಣಂ ಸದಾ, ನಿರಂತರ ನಾರಾಯಣ ಸ್ಮರಣೆಯನ್ನು ಮಾಡಬೇಕು. ನಿರಂತರ ಗುರುಗಳು ನಾರಾಯಣ ಸ್ಮರಣೆಯನ್ನು ಮಾಡ್ತಾಯಿತ್ತು. ನೋಡುವವರಿಗೆ ನಮ್ಮ ಜೊತೆಗೆ ಹರಟೆ ಹೊಡಿತಾ ಇದ್ದಾರೆ, ಏನೋ ಲೌಕಿಕ ವಾರ್ತೆಯಲ್ಲಿದ್ದಾರೆ ಅಂತ ಅನಿಸ್ತಾ ಇತ್ತು. ಆದರೆ ತಾವು ಮಾತ್ರ ಮನಸ್ಸಿನಲ್ಲಿ ನಾರಾಯಣನ ಸ್ಮರಣೆಯನ್ನು ಮಾಡ್ತಾ ಇದ್ದರು. ಏಕಾಂತದಲ್ಲಿದ್ದಾಗ, ಅವರು ಸುಮ್ಮನೆ ಇದ್ದಾಗ ಅವರೇನು ಮಾಡ್ತಾರೆ ಎನ್ನುವುದನ್ನು ದೂರದಿಂದ ಗಮನಿಸಿದರೆ ಗೊತ್ತಾಗ್ತಾ ಇತ್ತು. ವಾಹನದಲ್ಲಿ ಹೋಗುವಾಗ ಎಂದಿಗೂ ಸುಮ್ಮನೆ ಹೋಗ್ತಾ ಇರಲಿಲ್ಲ. ಆಲೂರು ಶ್ರೀನಿವಾಸಾಚಾರ್ಯರು ಅಲ್ಲೇ ಇದ್ದಾರೆ. ಅವರ ವಾಹನದೊಳಗೆ ಸ್ವಾಮಿಗಳ ಪಾದದಲ್ಲೇ ಕೂಡೋದು ಅವರಿಗೆ ಒಂದು ವಿಶೇಷ ಸೌಭಾಗ್ಯ. ಅವರಿಗೆ ಕೇಳಿ, ಏನಾದರೂ ಒಂದು ಪಾರಾಯಣವನ್ನು ಮಾಡ್ತಾನೇ ಇರಬೇಕು, ಸುಮ್ಮನೆ ಇರ್ತಾನೇ ಇರಲಿ. ಎಷ್ಟೇ 10 ತಾಸಿನ ಪ್ರಯಾಣ ಇರ್ಬೋದು, ಅದು ಸುಧಾ ಗ್ರಂಥ ಆಗಿರಬಹುದು, ವ್ಯಾಸತ್ರಯಗಳಾಗಿರಬಹುದು, ಅಥವಾ ತಂತ್ರಸಾರಾದಿ ಗ್ರಂಥಗಳು, ಪದ್ಯಮಾಲ, ಪೂಜಾಕಲ್ಪಲತ, ಪೂರ್ಣಬೋಧ ಗುರುವಂಶ ಕಥಾಕಲ್ಪತರು, ಅನೇಕ ವಿಜಯ ಕಾವ್ಯಗಳು, ಹೀಗೆ ಗುರುಗಳ ಮಹಿಮೆ, ವಾಯುದೇವರ ಮಹಿಮೆ, ಭಗವಂತನ ಮಹಿಮೆ, ಶಾಸ್ತ್ರೀಯ ಗ್ರಂಥಗಳು, ಅವಲೋಕನ, ಪಾರಾಯಣ, ಅನುಸಂಧಾನ ಇದಿಲ್ಲದೇ ಇರ್ತಾನೇ ಇರಲಿಲ್ಲ. ನಾವು ಕೂಡ ಪೂರ್ವಾಶ್ರಮದಲ್ಲಿ ಅನೇಕ ಸಂದರ್ಭದಲ್ಲಿ ಆಶ್ರಮವಾದ ಮೇಲೂ ವಾಹನದಲ್ಲಿ ಹೋಗುವಾಗ ನೋಡೋದು, ಏನಾದರೂ ಬಾಯಿಯಿಂದ ಹೇಳ್ತಾನೇ ಇರಬೇಕು. ಇದು ತಮ್ಮ ಜೀವನದಿಂದ ಅವರು ಕಲಿಸಿದ ಪಾಠ. ಪ್ರತ್ಯಕ್ಷ ಕೂಡಿಸಿ ಉಪದೇಶ ಮಾಡೋದೊಂದು, ತಾವು ಹೇಗಿದ್ದೇವೆ ಎನ್ನುವುದನ್ನು ತೋರಿಸಿ ನೀವು ಹೀಗಿರಬೇಕು ಅಂತ ಜನರಿಗೆ ತಿಳಿಸಿಕೊಟ್ಟ ಮಹಾನುಭಾವರು ನಮ್ಮ ಗುರುಗಳು. ಸ್ಮರೇನ್ ನಾರಾಯಣಂ ಸದಾ, ಒಂದು ಕಡೆಗೆ ಇರಬಾರದು ಅಂತ. ಎಷ್ಟೇ ಕಷ್ಟ ಆಗಲಿ ರಾಮದೇವರ ಪೂಜೆಯನ್ನು ಎಂಥ ಜ್ವರದೊಳಗೂ ಕೈ ನೋವು ಕಾಲು ನೋವು ಇದ್ದಾಗಲೂ ಬಿಟ್ಟಿಲ್ಲ ಅಂತ ನೀವು ಕೇಳಿದರೆ 50 ವರ್ಷ ಅಷ್ಟೇ ಸತ್ಯ, ಪಾಠ ಪ್ರವಚನಗಳನ್ನೂ ಬಿಟ್ಟಿಲ್ಲ, ಅಷ್ಟೇ ಸತ್ಯ, ತಮ್ಮ ಸಂಚಾರವನ್ನು ಬಿಟ್ಟಿಲ್ಲ. ಯಾಕೆ? ಅನೇಕ ಜನಗಳು ತಪ್ಪು ತಿಳಿದದ್ದುಂಟು, ಸಂಚಾರವನ್ನು ಯಾಕೆ ಬಿಟ್ಟಿಲ್ಲ, ಇನ್ಯಾವುದೋ ಕಾರಣಕ್ಕಾಗಿ ಸ್ವಾರ್ಥಕ್ಕಾಗಿ ಸಂಚಾರ ಮಾಡ್ತಾ ಇದ್ರೋ ಏನೋ, ಏನಾದರೂ ಲಾಭವಾಗ್ತದೆ ಅಂತ. ಲಾಭದ ದೃಷ್ಟಿಯಿಂದಲ್ಲ, ಅದು ಶಾಸ್ತ್ರದ ವಿಧಿ. ಕರೋತಿ ಭ್ರಮಣಂ ನಿತ್ಯಂ ಗೇಹೇ ಗೇಹೇ ನ ತಿಷ್ಠತಿ. ಬ್ರಹ್ಮವೈವರ್ತ ಹೇಳ್ತದೆ, ಒಂದು ಕಡೆಗೆ ನಿಲ್ಲಬಾರದು, ಯಾವ ಊರು ಯಾವ ಮನೆ ಯಾವ ವ್ಯಕ್ತಿಯ ಮೇಲೂ ಅಭಿಮಾನ ಬರಬಾರದು. ಯತ್ರ ಸಾಯಂಗೃಹೋ ಮುನಿಹಿ, ಆ ಒಂದು ನಿಯಮ ಪರಿಪಾಲನೆ ಮಾಡುವುದರೊಳಗೆ ಎಂಥ ನಿಷ್ಠೆ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ನಿಷ್ಠೆ. ಒಂದು ಕಡೆಗೆ ಇರ್ತಾ ಇರಲಿಲ್ಲ, ಬೆಳಗ್ಗೆ ಒಂದು ಊರು, ರಾತ್ರಿ ಒಂದು ಊರು. ಈ ರೀತಿ ಅಲ್ಲಿ ಹೋಗೋದು, ಅವರಿಗೆ ತತ್ವೋಪದೇಶ ಮಾಡೋದು, ರಾಮದೇವರ ದರ್ಶನ ಮಾಡಿಸೋದು, ಉದ್ಧಾರ ಮಾಡೋದು, ಈ ರೀತಿ ಅನುಗ್ರಹವನ್ನು ಮಾಡ್ತಾ ಅವರು ಸಂಚಾರವನ್ನು ಮಾಡಿದವರು. ವಿದ್ಯಾಮಂತ್ರಂಚ ಕಸ್ಮೈಚಿನ್ ನದದಾತಿ ಚ ಲೋಭತಃ. ನೋಡಿ, ವಿದ್ಯೋಪದೇಶ ಮಾಡಬೇಕು, ಮಂತ್ರೋಪದೇಶ ಮಾಡಬೇಕು ಅಂತ ಮತ್ತೊಂದು ಕಡೆಗೆ ನೀವು ಕೇಳಿದ್ರಿ ಪುರಾಣದಲ್ಲಿ. ಆದರೆ ಇನ್ನೊಂದು ಭಾಗದಲ್ಲಿ ಹೇಳ್ತದೆ, ಸನ್ಯಾಸಿ ಎಂದಿಗೂ ಕೂಡ ದ್ರವ್ಯದ ಲೋಭದಿಂದ ಮಂತ್ರೋಪದೇಶ ವಿದ್ಯೋಪದೇಶವನ್ನು ಮಾಡಬಾರದು ಅಂತ. ಇದಕ್ಕೆ ಅತ್ಯಂತ ಶ್ರೇಷ್ಠ ಉದಾಹರಣೆ ಅಂದರೆ ನಮ್ಮ ಗುರುಗಳು. ಬೇಕಾದಷ್ಟು ದೊಡ್ಡ ದೊಡ್ಡ ಸಭೆಗಳಲ್ಲಿ ತತ್ವೋಪದೇಶವನ್ನು ಮಾಡಬಹುದು, ಸಾಮೂಹಿಕವಾಗಿ ಯಾರು ಕೇಳಿದರು ಹಾಗೆಲ್ಲ ಮಂತ್ರೋಪದೇಶ ಮಾಡ್ತಾ ಇರಲಿಲ್ಲ. ಯೋಗ್ಯರಾದವರಿದ್ದರೆ ಮಾತ್ರ ವಿದ್ಯೋಪದೇಶ, ಅತ್ಯಂತ ಸದಾಚಾರ ಸಂಪನ್ನರಾಗಿದ್ದರೆ ಮಾತ್ರ ಮಂತ್ರೋಪದೇಶ. ಶಾಂತಿ ಪಾಠವನ್ನು ಹಾಕಬೇಕು ಅಂದರೆ ಪೂರ್ಣವಾಗಿ ಕ್ಷೌರವನ್ನು ಮಾಡಿಸಿಕೊಂಡು 3 ಹೊತ್ತು ಸಂಧ್ಯಾವಂದನ, ಏಕಾದಶಿ ಉಪವಾಸ, ಬ್ರಹ್ಮಯಜ್ಞಾದಿಗಳನ್ನು ಮಾಡಿ ಸ್ವಚ್ಛವಾಗಿ ಶಿಖಾಸೂತ್ರಗಳನ್ನು ಇಟ್ಟುಕೊಂಡಿದ್ದಾನೆ ಅಂತಾದರೆ ಮಾತ್ರ ಆಮೇಲೆ ಶಾಂತಿ ಪಾಠ ಹಾಕ್ತಾಯಿದ್ರು. ಇಲ್ಲಿ ಬರಬೇಡ ಅಂತ ಹೇಳ್ತಿದ್ರು. ಬರಬೇಡ ಅಂತ ಹೇಳ್ತಿದ್ರು ಅನ್ನೋದರಲ್ಲಿ ತಾತ್ಪರ್ಯ ಅಲ್ಲ, ಇದನ್ನೆಲ್ಲ ಮಾಡಿಕೊಂಡು ಬಾ ಅಂತ ಹೇಳ್ತಿದ್ರು. ಹಾಗೆ ಸಾವಿರಾರು ಜನರಿಗೆ ಆ ದೀಕ್ಷೆಯನ್ನು ಕೊಟ್ಟರು. ಯಾಕೆಂದರೆ ಕಂಡ ಕಂಡವರಿಗೆ ಮಾಡಬಾರದು ಅಂತ ಹೇಳ್ತದೆ ಪುರಾಣ. ವಿದ್ಯಾ ಮಂತ್ರಂಚ ಕಸ್ಮೈ ಚಿನ್ನ ದದಾತಿ. ಅವ್ರು ಎಷ್ಟೇ ಹಣ ಕೊಡಲಿ, ಹಣ ಬೇಕಾಗಿಲ್ಲ ನಮಗೆ, ನಿಷ್ಠೆ ಮುಖ್ಯ, ನ ಲೋಭತಃ. ಈ ರೀತಿ ಅವರು ಶಾಸ್ತ್ರೀಯವಾದಂತಹ ವಿಧಾನಗಳ ಬಗ್ಗೆ ಅಷ್ಟು ದೀಕ್ಷೆ. ಎಂದಿಗೂ ಕೂಡ ನ ಸ್ವಾದು ಭುಂಕ್ತೆ ಲೋಭಾಚ್ಚ, ಭಾರೀ ರುಚಿ ರುಚಿಯಾದ ಅಡುಗೆಯನ್ನು ಮಾಡಿಕೊಂಡು ತಿನ್ನೋದಲ್ಲ. ಇವತ್ತು ಅವರ ಜಯಂತಿ ಅಂತ ಅವರ ಹೆಸರಿನಲ್ಲಿ ಬೇಕಾದಷ್ಟು ಭಕ್ಷ್ಯಭೋಜ್ಯಗಳನ್ನು ಮಾಡಿಕೊಂಡು ವಿದ್ವಾಂಸರು, ವಿದ್ಯಾರ್ಥಿಗಳು, ಭಕ್ತರು, ಶ್ರದ್ಧಾವಂತರೆಲ್ಲ ಸ್ವೀಕಾರ ಮಾಡ್ತಾರೆ. ಆದರೆ ಅವರು ಮಾತ್ರ ಏನು ಊಟ ಮಾಡ್ತಿದ್ರು ಅಂತ ಅವರನ್ನು ನೋಡಿದವರಿಗೆ ಗೊತ್ತು. ಅವರ ಹಣೆಯ ಮೇಲೆ ಹಚ್ಚಿಕೊಂಡ ಅಕ್ಷಂತಿ ಒಣಗಿರ್ತಿರಲಿಲ್ಲ. ಅಷ್ಟರೊಳಗೆ ಮತ್ತೆ ವಿದ್ವಾಂಸರಿಗೆ ಬಡಿಸೋದಕ್ಕೆ ಓಡಿ ಬರಬೇಕು, ಅಷ್ಟವಸರ. ಎಲೆಯಲ್ಲಿ ಬಡಿಸಿದ್ದೆಲ್ಲ ಹಾಗೆ ಇರಬೇಕು, ಏನೋ ಸ್ವಲ್ಪ ಒಂದು 4 ತುತ್ತು. ಅಷ್ಟೌ ಗ್ರಾಸಾಹ ಮುನೇಃ ಪ್ರೋಕ್ತಾಹ. ಅದೇನು ಭಾಗವತದಲ್ಲಿ ಸಪ್ತಮ ಸ್ಕಂದದಲ್ಲಿ 8 ತುತ್ತುಗಳು ಮಾತ್ರ ತಿನ್ನಬೇಕು ಯತಿಗಳು ಅಂದರೆ ಅಷ್ಟೇ ತಗಳು. ನಾವು 8 ತುತ್ತು ತಗೊಳ್ತೇವೆ ಅಂತ ತೋರಿಸಿಕೊಳ್ತಾನೂ ಇರಲಿಲ್ಲ. ಆ 8 ತುತ್ತು ತಿನ್ನೋದೊಂದು ದೊಡ್ಡ ಧರ್ಮ. ಆದರೆ ಇಷ್ಟೇ ನಾವು ತಗೊಳ್ತೇವೆ ಅಂತ 4 ಜನರಿಗೆ ಬಿಂಬಿಸೋದು, ಅದು ಆ ಒಂದು ಪ್ರದರ್ಶನ ಮಾಡೋದು ಮತ್ತೊಂದು ಅಧರ್ಮ. ಅದು ತೋರಿಸ್ಕೊಳ್ತಿರಲಿಲ್ಲ. ಬೇಕಾದಷ್ಟು ಹಾಕಲಿ, ಎಲ್ಲ ಈಚೆಗೆ ಈಚೆಗೆ, ಎಡಕ್ಕೆ ಬಲಕ್ಕೆ, ಮೇಲೆ ಕೆಳಗೆ ಸರಿಸಿ, ಮಧ್ಯದೊಳಗಿದ್ದದ್ದು ಸ್ವಲ್ಪ ಮಾತ್ರ. ಇಷ್ಟೆಲ್ಲ ಹಾಕಿಸ್ಕೊಂಡಿದ್ದಾರೆ, ರಗಡು ತಿಂದಿರಬೇಕು ಅಂತ ನೋಡೋರಿಗೆ ಅನಿಸ್ಬೇಕು. ಆದರೆ ಅದು ಪ್ರತ್ಯಕ್ಷ ನೋಡಿದವರಿಗೆ ಗೊತ್ತು, ಎಲ್ಲ ಹಾಗೇ ಇರ್ತಿತ್ತು, ಒಂದು ಸ್ವಲ್ಪ ತಿಂದು ಎದ್ದು ಬರಬೇಕು. ಇದು ವೈರಾಗ್ಯ. ಆ ತರಹದ ವೈರಾಗ್ಯ ಶಾಸ್ತ್ರ ಹೇಳ್ತದೆ. ನ ಸ್ವಾದು ಭುಂಕ್ತೆ ಲೋಭಾಚ್ಚ ಸ್ತ್ರೀಮುಖಂ ನಹಿ ಪಶ್ಯತಿ. ಎಂದಿಗೂ ಸ್ತ್ರೀಯರನ್ನು ನೋಡ್ತಾ ಇರಲಿಲ್ಲ, ಸ್ತ್ರೀಯರ ಜೊತೆಗೆ ಮಾತನಾಡ್ತಾ ಇರಲಿಲ್ಲ. ಆ ತರಹದ ಒಂದು ವಿಶಿಷ್ಟವಾದ ಬ್ರಹ್ಮಚರ್ಯವನ್ನು ಅವರು ತಮ್ಮ 50 ವರ್ಷಗಳಲ್ಲಿ ಪರಿಪಾಲನೆ ಮಾಡಿದರು ಅನ್ನುವುದಕ್ಕೆ ಸಾಕ್ಷಿ ಅವರು ಕಾಲಿಟ್ಟ ಸ್ಥಳದಲ್ಲಿ ಮಳೆ ಆಗ್ತಾ ಇತ್ತು. ಯಾರು ಕಾಲಿಟ್ಟಲ್ಲಿ ಮಳೆ ಆಗ್ತದೆ ಅಂದರೆ ಯಾರಲ್ಲಿ ಬ್ರಹ್ಮಚರ್ಯ ಚೆನ್ನಾಗಿದೆ ಅವರು ಕಾಲಿಟ್ಟರೆ ಮಳೆ ಆಗ್ತದೆ. ಋಷ್ಯಶೃಂಗನ ಕಥೆಯಲ್ಲಿ ಬರ್ತದೆ ರಾಮಾಯಣದಲ್ಲಿ. ಆ ವಿಭಾಂಡಕರ ಮಗನಾದಂತಹ ಋಷ್ಯಶೃಂಗ ಎಲ್ಲಿ ಹೆಜ್ಜೆ ಇಡ್ತಾ ಇದ್ದ ಅಲ್ಲಿ ಮಳೆ ಆಗ್ತಾ ಇತ್ತು. ಕಾರಣ ಅಂಥ ಬ್ರಹ್ಮಚರ್ಯ ಅವನಿಗೆ. ಅವನಿಗೆ ಸ್ತ್ರೀಯರು ಅಂದರೆ ಗೊತ್ತಿರಲಿಲ್ಲ. ಸ್ತ್ರೀಯರು ಅಂದರೆ ಉದ್ದಾಗಿ ಜಟೆಯನ್ನು ಬಿಟ್ಟ ಋಷಿಗಳು ಅಂತ ತಿಳ್ಕೊಂಡಿದ್ದ ಅವನು. ಇದು ಸ್ತ್ರೀ ಅಂತ ಒಂದು ಜಾತಿ ಇದೆ ಅಂತೆ ಪರಿಚಯ ಇಲ್ಲದೆ ಇರುವಷ್ಟು ಬ್ರಹ್ಮಚರ್ಯದಿಂದ ಬೆಳೆದಂತಹ ವ್ಯಕ್ತಿ ಋಷ್ಯಶೃಂಗ.
ಅಂತಹ ಋಷ್ಯಶೃಂಗನ ಒಂದು ವಿಶಿಷ್ಟವಾದ ಆದರ್ಶವನ್ನು ಇಟ್ಟುಕೊಂಡು ಆ ತರಹದ ಬ್ರಹ್ಮಚರ್ಯವನ್ನು ಪರಿಪಾಲನೆ ಮಾಡಿದ್ದರ ಸಾಕ್ಷಿ ಮಳೆ ಇಲ್ಲದೆ ಇರುವಂತಹ ದುರ್ಭಿಕ್ಷೆಯಾದ ಪ್ರದೇಶದೊಳಗೆ ಕಾಲಿಟ್ಟರೆ ಅಲ್ಲಿ ಮಳೆ ಆಗ್ತಾ ಇತ್ತು. ಅಂತಹ ಬ್ರಹ್ಮಚರ್ಯವನ್ನು ಪರಿಪಾಲನೆ ಮಾಡಿದಂತಹ ಮಹಾನುಭಾವರು ಗುರುಗಳು. ನವಾಂಛಿತಂ ಭಕ್ಷ್ಯವಸ್ತು ಯಾಚತೆ ಗೃಹಿಣಂ ವ್ರತಿ. ಇಂಥ ಅಡುಗೆ ಮಾಡಿಸಾಕು, ಇಂಥ ಅಡುಗೆ ಮಾಡಿಸಾಕು ಅಂತ ವಿದ್ವಾಂಸರಿಗಾಗಿ ಅವಶ್ಯವಾಗಿ ಹೇಳ್ತಾ ಇದ್ರು. ನನಗೀ ಅಡುಗೆ ಸೇರ್ತದೆ, ಅದಕ್ಕಾಗಿ ನನಗೋಸ್ಕರ ಇದನ್ನು ಮಾಡು ಅಂತ ಯಾವ ಗೃಹಸ್ಥರಿಗೆ ಅವರು ಭಿಕ್ಷೆಯನ್ನು ಮಾಡಿಸುವ ಸಂದರ್ಭದಲ್ಲಿ ಹೇಳಿದ್ದಾರೆ ಅಂತ ಯಾರಾದರೂ ಹೇಳಿ? ನನಗೋಸ್ಕರ ಇದನ್ನು ಮಾಡಿಸಿ ಅಂತ ಎಂದು ಹೇಳ್ತಾ ಇರಲಿಲ್ಲ. ದೇವರ ನೈವೇದ್ಯಕ್ಕೆ ಬಂದಂತಹ ಅತಿಥಿಗಳಿಗಾಗಿ ಅವಶ್ಯವಾಗಿ ತನಗಾಗಿ ಇದು ಬೇಕು ಅಂತ ಕೇಳಿ ಎಂದಿಗೂ ಮಾಡಿಸಿಕೊಳ್ಳಬಾರದು ಅಂತ ಹೇಳ್ತದೆ ಪುರಾಣ ಬ್ರಹ್ಮವೈವರ್ತ. ನವಾಂಛಿತಂ ಭಕ್ಷ್ಯವಸ್ತು ಯಾಚತೆ ಗೃಹಿಣಂ ವ್ರತಿ. ಈ ರೀತಿಯಾಗಿ ಸನ್ಯಾಸ ಧರ್ಮವನ್ನು ಬ್ರಹ್ಮದೇವರು ಉಪದೇಶ ಮಾಡಿದ್ದಾರೆ. ಇತಿ ಸನ್ಯಾಸಿನಾಂ ಧರ್ಮಂ ಇತ್ಯಾಹ ಕಮಲೋದ್ಭವ ಅಂತ. ಶ್ರೀಹಂಸಂ ಪರಮಾತ್ಮಾನಂ ವಿರಿಂಚಿಂ ಸನಕಾದಿಕ ಅನ್ನಂಥ ಆ ಮೂಲಪುರುಷರಾದ ಬ್ರಹ್ಮದೇವರು ಯಾವ ರೀತಿಯ ಸನ್ಯಾಸ ಧರ್ಮವನ್ನು ಪರಿಪಾಲನೆ ಮಾಡಬೇಕು ಅಂತ ಆದೇಶ ಮಾಡಿದರೋ ಅಂತಹ ಸನ್ಯಾಸ ಧರ್ಮವನ್ನು ಪರಿಪಾಲನೆ ಮಾಡುತ್ತಾ ಬಂದಂತಹ ಮಹಾನುಭಾವರು ಗುರುಗಳು. ಅಂತಹ ಗುರುಗಳ ದ್ರೋಹವನ್ನು, ನಿಂದೆಯನ್ನು ಎಂದಿಗೂ ಮಾಡಬಾರದು. ಅದನ್ನು ಗುರುಗಳೇ ಹೇಳ್ತಿದ್ರು, ಗುರುಕಾರುಣ್ಯ ಸರಣಿಂ ಪ್ರಪನ್ನ ಮಾನ್ಯಾಸ್ಮಃ ಅಂತ. ಗುರುಗಳ ಕಾರುಣ್ಯವನ್ನು ಪಡೆಯಬೇಕು. ಗುರುಗಳ ಕಾರುಣ್ಯವನ್ನು ಪಡೆಯಲಿಕ್ಕಾಗದೇ ಇದ್ದರೆ ಕನಿಷ್ಠ ಪಕ್ಷ ಅವರ ದ್ರೋಹವನ್ನು ಮಾತ್ರ ಮಾಡಬಾರದು ಅಂತ. ಗುರುಕ ಅಂದರೆ ಬ್ರಹ್ಮದೇವರು, ಗುರುಶ್ಚಾಸೌ ಕಶ್ಚ ಗುರುಕಃ. ಅಂತಹ ಅವರ ಅರು ಅಂದರೆ ಶತ್ರುಗಳು, ಅವರ ಗುರುಕಾರುಣಿ, ಆ ಶತ್ರುಗಳಿಗೆ ನಾಯಕರು ಅಂತ ಕೆಲವರು ಇರ್ತಾರೆ, ಗುರುದ್ರೋಹಿ ಮಹಾಮಂಡಲ ನಾಯಕರು ಅಂತ. ಅವರು ಗುರುಕಾರುಣಿಗಳು. ಅವರ ಸರಣಿಯನ್ನು ಹೊಂದದೇ ಇದ್ದವರು ಗುರುಕಾರುಣ್ಯ ಸರಣಿಂ ಪ್ರಪನ್ನಾಹ. ಗುರುಗಳಲ್ಲಿ ಭಕ್ತಿ ಮಾಡಬೇಕು, ಕೊನೆಯ ಪಕ್ಷ ಗುರುದ್ರೋಹವನ್ನು ಮಾಡಬಾರದು, ಗುರುದ್ರೋಹವನ್ನು ಮಾಡುವವರ ಅನುಸರಣೆಯನ್ನು ಮಾಡಬಾರದು. ಇದನ್ನು ಮೇಲಿಂದ ಮೇಲೆ ಸುಧಾ ಪ್ರವಚನ ಮಾಡುವಾಗ, ಸುಧಾ ಮಂಗಲದ ಸಂದರ್ಭದಲ್ಲಿ ಪಾಠ ಹೇಳುವಾಗ ಹೇಳ್ತಾ ಇದ್ರು ಸ್ವಾಮಿಗಳು. ಆ ಮಾತನ್ನು ಪುರಾಣ ತಿಳಿಸ್ತದೆ. ಎಂದಿಗೂ ಕೂಡ ಗುರುಗಳ ದ್ರೋಹವನ್ನು ಮಾಡಬಾರದು, ಎಂತಹ ಅನರ್ಥವಾಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ವ್ರತಂ ತಪಸ್ಯಾಂ ಪೂಜಾಂಚ ಮಂತ್ರಂ ಮಂತ್ರಪ್ರದಂ ಗುರುಂ. ಯಾರು ನಿಂದೆ ಮಾಡ್ತಾರೋ ಅವರು ಎಷ್ಟು ದಿವಸ ನರಕದಲ್ಲಿರ್ತಾರೆ ಅಂದರೆ ತೇ ಪಚ್ಯಂತೆ ಅಂಧಕೂಪೇ ವೈ ಚಾಯುಷಃ ಅರ್ಧಂ ವಿಧೇರಹೋ. ಬ್ರಹ್ಮದೇವರ ಅರ್ಧ ಆಯುಷ್ಯ, ಬ್ರಹ್ಮದೇವರ ಆಯುಷ್ಯ ಎಷ್ಟು ದೊಡ್ಡದು, ಅದರೊಳಗಿನ 50 ವರ್ಷದ ಬ್ರಹ್ಮದೇವರ ಆಯುಷ್ಯದಷ್ಟು ಅವನು ನರಕವನ್ನು ಅನುಭವಿಸಬೇಕಾಗ್ತದೆ ಗುರುದ್ರೋಹವನ್ನು ಮಾಡಿದರೆ. ಎಂದೆಂದಿಗೂ ಗುರುಗಳ ಬಗ್ಗೆ ನಿಂದೆಯನ್ನು ಮಾಡಬಾರದು. ಪರಮಾತ್ಮನ ಬಗ್ಗೆ ನಿಂದೆಯನ್ನು ಮಾಡಿದರಂತೂ ಸಂಪೂರ್ಣ ಬ್ರಹ್ಮದೇವರ ಒಂದು ಪೂರ್ಣ ಆಯುಷ್ಯದವರೆಗೆ ನರಕದಲ್ಲಿರ್ತಾನೆ ಅಂತ ಹೇಳ್ತಾರೆ. ಏನಿಂದಂತೆ ಹೃಷಿಕೇಶಂ ದೇವಸಾಮ್ಯಂ ವಿಧಾಯ ಚ ವಿಷ್ಣು ಭಕ್ತಿ ಪ್ರದಂಚೈವ ಪುರಾಣಂಚ ಶ್ರುತೇಃ ಪರಂ. ಅವರು ತೇ ಪಚ್ಯಂತೆ ವಟೇ ದೇವಾಹ ವಿಧಾತು ಆಯುಷಾಸಮ. ದೇವರ ದ್ರೋಹ, ಶಾಸ್ತ್ರದ ದ್ರೋಹವನ್ನು ಮಾಡಿದರಂತೂ ಸಂಪೂರ್ಣವಾದ ಬ್ರಹ್ಮದೇವರ ಆಯುಷ್ಯ. ಗುರುದ್ರೋಹವನ್ನು ಮಾಡಿದರೆ ಬ್ರಹ್ಮದೇವರ 50 ವರ್ಷದ ಆಯುಷ್ಯದವರೆಗೆ ನರಕವನ್ನು ಅನುಭವಿಸಬೇಕಾಗ್ತದೆ. ಇದರ ತಾತ್ಪರ್ಯವನ್ನು ತಿಳಿಯಬೇಕು. ಎಂದೆಂದಿಗೂ ಗುರುಗಳ ನಿಂದೆಯನ್ನು ಮಾಡಬಾರದು, ಗುರು ಭಕ್ತಿಯನ್ನು ಮಾಡಬೇಕು. ಗುರುಗಳ ಗುಣಗಳನ್ನು ತಿಳಿದುಕೊಂಡು, ಅವರ ಮಹಿಮೆಯನ್ನು ತಿಳಿದುಕೊಂಡು ಅವರಲ್ಲಿ ಶ್ರದ್ಧಾಭಕ್ತಿಗಳನ್ನು ಮಾಡಬೇಕು ಅನ್ನುವುದು ಶಾಸ್ತ್ರದ ಸಂದೇಶ. ಅಂತಹ ಗುರುಗಳ ಸ್ಮರಣೆಯನ್ನು ಇವತ್ತು ಬೆಳಗ್ಗೆಯಿಂದ ಯಥಾಶಕ್ತಿ ಮಾಡಿದ್ದೇವೆ. ಅಂತಹ ಗುರುಗಳ ಅನುಗ್ರಹ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಆಗಲಿ. ಅವರ ಅನುಗ್ರಹದಿಂದ ಉತ್ತಮವಾದ ಜ್ಞಾನಭಕ್ತಿ ವೈರಾಗ್ಯಗಳ ಲಾಭ ಆಗಲಿ. ಉತ್ತಮವಾದ ವಿಷ್ಣು ಭಕ್ತಿ ಇದು ಪ್ರಧಾನವಾದದ್ದು. ಆ ನಂತರದಲ್ಲಿ ಆ ವಿಷ್ಣು ಭಕ್ತಿಗೆ ಸಾಧನವಾಗುವಂತಹ ಜ್ಞಾನ, ಅಂತಹ ಪಾಂಡಿತ್ಯ, ಅಂತಹ ನಿಷ್ಠೆ ಇದು ನಮ್ಮ ಎಲ್ಲ ವಿದ್ಯಾರ್ಥಿಗಳಲ್ಲಿ, ವಿದ್ವಾಂಸರಲ್ಲಿ ಬರಬೇಕು. ಕೇವಲ ಪಾಂಡಿತ್ಯ ಇದು ಉದ್ಧಾರಕ್ಕೆ ಕಾರಣ ಅಲ್ಲ. ವಿಷ್ಣು ಭಕ್ತಿ, ವಾಯುದೇವರಲ್ಲಿ ಭಕ್ತಿ, ದೇವತೆಗಳಲ್ಲಿ, ಗುರುಗಳಲ್ಲಿ ಭಕ್ತಿ ಹಾಗೂ ಲೌಕಿಕ ವಿಷಯಗಳ ಬಗ್ಗೆ ವೈರಾಗ್ಯ, ದೃಢವಾದಂತಹ ನಿಷ್ಠೆ, ಆ ಸಿದ್ಧಾಂತದ ದೀಕ್ಷೆ, ಇವುಗಳೆಲ್ಲ ಕೇವಲ ಗುರುಗಳ ಅನುಗ್ರಹದಿಂದ ಬರಬೇಕಾದಂತಹ ಸಂಗತಿಗಳು. ಅಂತಹ ಎಲ್ಲ ಸೌಭಾಗ್ಯವನ್ನು ನಮ್ಮ ಗುರುಗಳು ಪರಮಾನುಗ್ರಹ ಮಾಡಿ ನಮಗೆ, ನಿಮಗೆ, ಎಲ್ಲರಿಗೂ ಕೊಟ್ಟು ಉದ್ಧಾರವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.